ಏನ್ಲ ಅದ?
ದೊಡ್ಡ ಪೊಡ್ಡ.
ಓ ಬಾಬು, ಲಟ್ಟದಪ್ಪ ನಿಂದೇನಾ?
ಹ್ಮ್, ನಂದಿದು.
ಇಲ್ಲೊಂದು ಗಿಡ ಏನದ ಬಾಡಿ ಹೋಗ್ಯದ. ಇಲ್ಲಿನೂ ಹುಳ ಕಡೆ ಆಗತ್ತದ. ಇಲ್ಲಿ ಇಲ್ಲಿ ಕಡೆ ಆಗತ್ತದ ನೋಡ್ರಿ. ಇಲ್ಲಿ ತೂತ ಹಾಕ್ಯದ ನೋಡ್ರಿ. ನಿನ್ನೆ ಚಲೋ ಮುಚ್ಚೋಗಿದ್ದೀವಲ್ರಿ, ಗಾಳಿಗೆ ಏನಾಗಿದೆ ಆ ಕಡೆ ಬಂತ ಆ ಕಡೆ ಬಿದ್ದವ. ಇವಾಗ ಇದ್ರನ್ನ ಏನದ ಪೂರಾ ಏನದ ಹೊಚ್ಚಿ ಬಿಡ್ತೇನೆ ರೀ ಇವಾಗ. ಯಾಕಂತಂದ್ರೆ ಬಿಸಿಲಿಗೆಲ್ಲ ಇವು ಬ್ಯಾಗಿ ಚೀಲಗಳು ಸುಟ್ಟೋಗ್ಬಿಡ್ತಾವ. Hello guys, welcome to my new vlog. ಸ್ನೇಹಿತರೆ, ಇವತ್ತು ಮನೆಗಂತೂ ಸಿಕ್ಕಾಪಟ್ಟೆ ಕೆಲಸ ಆದ್ರೆ ಸಿಲಿಂಡರ್ ಕಲಸ ಆಗ್ಯದ. ಹಂಗೆ ಏನದ ಹೊಲಕ್ಕೆ ಹೋಗಿ ಕೇಸ್ ಏನದ ಬದನಿ ಗಿಡಗಳು ಏನದ ಅದ್ ನೋಡ್ಕೊಂಡ್ ಬರ್ಬೇಕು. ನೀರ್ ಹರಿಸಿ ಬಂದ ಮ್ಯಾಗ ಹೊಲಕ್ಕೆ ಹೋಗಿಲ್ಲ ನಾನು. ಹಂಗೆ ಏನದ ಯಾದಗಿರಿಗೂ ಹೋಗಿ ಬರ್ಬೇಕು. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ಟೈಮ್ ಆಗಿದ್ರೆ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷ. ಲೇಟಾಗಿ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ ನಾ ಇವತ್ತು. ಗಾಯ್ಸ್, ಈಗ ಹೊಲಕ್ಕೆ ಹೋಗಿ ಬರ್ತೇನೆ ರೀ. ಏನದ ಗಾಡಿ ನಿಂತದ. ಇವಾಗ ನಾ ಬಂದೇನ್ರಿ ಹೊಲದ ಕಡೆಗೆ. ಆ ನೀರ್ ಹರಿಸಿ ಕೇಸು ಅದಾವ ಏನು ಬಂದೇ ಇದ್ದಿದ್ದಿಲ್ಲ, ನೋಡಿದ್ದಿಲ್ಲ. ಎರಡು ದಿವ್ಸದ ಮ್ಯಾಗ ಮತ್ತೆ ಬಂದಂಗೆ ಆಗ್ಯದ್ರಿ. ಸ್ವಲ್ಪ ಎಣ್ಣೆ ಹೊಡಿಬೇಕನ್ನಂಗೆ ಕಾಣ್ಸಕತ್ತದ ನೋಡ್ರಿ. ಗಿಡ ಹೆಂಗಾಗ್ಯದ ನೋಡ್ರಿ, ಬಾಡಿ ಹೋಗ್ಯದ, ಹುಳ ಕಡಿಯಕತ್ತದ ಇದು ನೋಡ್ರಿ. ಇಲ್ಲೊಂದು ಗಿಡ ಏನದ ಬಾಡಿ ಹೋಗ್ಯದ. ಇಲ್ಲಿನೂ ಹುಳ ಕಡಿಯಕತ್ತದ. ಇಲ್ಲಿ ಇಲ್ಲಿ ಕಡಿಯಕತ್ತದ ನೋಡ್ರಿ. ಇಲ್ಲಿ ತೂತ ಹಾಕ್ಯದ. ಇಲ್ಲಿ ನಮ್ಮ ಮಾವ ನೀರು ಹರ್ಸಕತ್ತದ ನೋಡ್ರಿ. ಹದಿನೈದು ಗುಂಟೆ ಏನದ ಉಳ್ಳಾಗಡ್ಡೆ ಹಾಕ್ಯಾರ. ಇದಕ್ಕೆ ಎಂಟು ದಿವ್ಸಕ್ಕೊಂದು ಸರ್ತಿ ನೀರು ಕೊಡ್ಬೇಕು. ಇವಾಗ ಚಳಿಗಾಲ ಅದಲ್ಲ, ನೀರು ಜಾಸ್ತಿ ಹೋಗಲ್ಲ. ಬ್ಯಾಸಿಗಾದ್ರ ಮೂರು ದಿವ್ಸಕ್ಕೊಂದು ಸರ್ತಿ ನೀರು ಹರಿಸ್ಬೇಕ್ರಿ ಉಳ್ಳಾಗಡ್ಡಿಗೆ. ಸೀನಿಯರ್ ರೈತ. ಏ ಮಾವ, ಏನಂತ ನಾನು ಬದ್ನಿ ಗಿಡ ನೋಡ. ಹಾ ಪಾಡ ಇದಲ್ಪ. ನೀರು ಬಿಟ್ಟ ಮ್ಯಾಗ ಭಾರಿ ಅದ ಮನ್. ಹುಳ ಆಗ್ಯದ ಸ್ವಲ್ಪ ಸ್ವಲ್ಪ. ಎಣ್ಣೆ ಹೊಡಿಬೇಕು ನೀ ಅಂದಂಗೆ. ಗಾಯ್ಸ್, ಇವಾಗ ಏನದ ಹಾಡುಗಳು ಏನದ ಬಂದಿದ್ವು ರೀ, ಹೊಲ್ದಾಗ ಹೋಗ್ಕೊಂಡಿದ್ವು. ಅವಕ್ಕೆ ಆ ಕಡೆ ದೂರ ಏನದ ಓಡಿಸಿ ಬಂದೆ ರೀ. ಇವಾಗ ಕ್ಯಾಮ್ರಾ ಹಿಡ್ಕೊಳಕ್ಕಾಗಲಿಲ್ಲ ಅಷ್ಟೇ. ಇವಾಗ ಇಲ್ಲಿ ಹೊಲಕ್ಕೆ ಬಂದೀನಿ ರೀ ನಾನು. ನಿನ್ನೆ ಏನು ಕವಳೆ ಚೀಲ ಏನು ತುಂಬಿಟ್ಟಿದ್ದೀವಲ್ಲ, ಅವರು ಟ್ಯಾಕ್ಟ್ರದವ್ರು ಏನದ ಬಂದ ಕೇಸ್ ಏನಾದ್ರು ತೊಗೊಂಡು ಹೋಗ್ಲಿಲ್ಲ ಅವ್ರನ್ನ. ಏನು ಕೆಲಸನೋ ಏನು ಕತೆ ಗೊತ್ತಿಲ್ಲ. ನಮಗೆಲ್ಲ ಬಾವಿ ಹೊಲ್ದಿಟ್ಟಿವಿ, ಮತ್ತು ಕಾಯ್ಕೊಂಬಳ್ಬೇಕಾಗ್ತದ ರಾತ್ರಿ ಪೂರ ಇಲ್ಲೇ. ನೋಡ್ರಿ, ನಿನ್ನೆ ಚಲೋ ಮುಚ್ಚೋಗಿದ್ದೀವಲ್ರಿ, ಗಾಳಿಗೆ ಏನಾಗಿದೆ ಆ ಕಡೆ ಬಂತು ಆ ಕಡೆ ಬಿದ್ದವ. ಟ್ಯಾಕ್ಟ್ರದದ್ದು ಬಂದ ಕೇಸ್ ಸಿವಿಸ್ ಏನದ ಹಾಕೊಂಡು ಹೋಗಿ ನಮ್ಗೆ ಅಕ್ಕಿ ಮಾಡಿ ಕೊಟ್ಟಿದ್ನಪ್ಪ ಅಂತಂದ್ರೆ ಪಾಡತ್ರಿ. ಅವ ಯಾಕೆ ಡ್ರೈವರ್ ಬರವಲ್ಲ, ಏನು ಕೆಲಸ ಇದೆ ಏನು ಕತೆ ಗೊತ್ತಿಲ್ಲ. ನಮಗೆಲ್ಲ ಕಾಯ್ಕೊಂಡ್ ಕೂಡಂಗೆ ಮಾಡಿಬಿಟ್ಟನ. ಇವಾಗ ಇದ್ರನ್ನ ಏನದ ಪೂರಾ ಏನದ ಹೊಚ್ಚಿ ಬಿಡ್ತೇನೆ ರೀ ಇವಾಗ. ಯಾಕಂತಂದ್ರೆ ಬಿಸಿಲಿಗೆಲ್ಲ ಇವು ಬ್ಯಾಗಿ ಚೀಲಗಳು ಸುಟ್ಟೋಗ್ಬಿಡ್ತಾವ.
ಪೂರ ಇದ್ರ ಮ್ಯಾಗೆಲ್ಲ ಕಲ್ಲುಗಳು ಇಟ್ಟು ಬಿಟ್ಟೀನಿ ಇವಾಗ. ಕಲ್ಲಿಲ್ಲ, ಎಂಟಿಗಳವ್ರಿ. ಇಲ್ಲಿ ಹೊಲ್ದಾಗ ಕಲ್ಲುಗಳೆಲ್ಲ ಜಾಸ್ತಿ ನಮ್ಮ ಹೊಲ್ದಾಗ ನೋಡ್ರಿ. ಇವಾಗ ಇಟ್ಬಿಟ್ಟಿನಿ ನಮ್ಮನ್ನ. ಈಗೇನು ಗಾಳಿಗೆ ಹಾರಕ್ಕೆಲ್ಲ. ಇವಾಗ ಗೊತ್ತೇನ್ರಿ ಮನೆಗೆ ಮನೆಗೆ ಹೋಗಿ ಏನದ ಫಸ್ಟ್ ಸಿಲಿಂಡರ್ ತುಂಬಿಸ್ಕೊ ಬರ್ತೇನೆ ರೀ. ಯಾಕಂದ್ರೆ ಚಾದ ಕಾಸಕ್ಕೆ ಭಾಳ ಪ್ರಾಬ್ಲಮ್ ಆಗ್ತದ್ರಿ ಸಿಲಿಂಡರ್ ಇಲ್ಲಪ್ಪ ಅಂತಂದ್ರೆ. ಅಡಿಗೆ ಮಾಡೋದು ಹೆಂಗಾದ್ರೆ ಒಲಿ ಮ್ಯಾಗ ಮಾಡ್ತಾರೆ, ಆದ್ರೆ ಟೈಮ್ ಟೈಮಿಗೆ ಏನದ ಚಾದಾಗೆಲ್ಲ ಕಾಸ್ಬೇಕಲ್ಲ. ಇವಾಗ ಬೇರೆ ಜಾತ್ರೆ ಅದ, ಸ್ವಲ್ಪ ದಂಧ ಇರ್ತದೆ ನಮ್ಮ ಊರಾಗ. ಅದಕ್ಕೆ ಏನದ ಸಿಲಿಂಡರ್ ತೊಗೊಬರ್ತೇನೆ ರೀ. ಸಿಲಿಂಡರ್ ತೊಗೊಂಡ್ ಬಂದು ಆದ್ಮ್ಯಾಗ ಏನದ ಯಾದಗಿರಿಗೆ ಹೋಗಿ ಬರ್ತೀವಿ. ಆ ದೇವರಾಜ ಏನದ ಸಾಲಿಂತ ಬಂದು ಹಾಡಿಗೆ ಹೋಗ್ಯಾನವ. ವೆಂಕಟೇಶ ಮನ್ಯಾಗ ಇದ್ನಪ್ಪ ಅಂದ್ರೆ ಅವನೇ ಕರ್ಕೊಂಡು ಹೋಗ್ತೇನೆ ರೀ ನಾ. ಈಗ ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತೇನೆ ರೀ. ಇವಾಗ ಬಂದೇನ್ರಿ ಮನೆಗೆ. ಇವಾಗ ಸಿಲಿಂಡರ್ ತುಂಬಿಸ್ಕೊ ಬರಕ್ ಹೋಗ್ತೀವಿ ರೀ. ಏ ದುಕಾನ್ ಮುಚ್ಚ, ಆ ಸಿಲಿಂಡರ್ ತುಂಬಿಸ್ಕೊ ಬರಮ್. ಮನೆಗೆ ಯಾರು ಇಲ್ರಿ ಅಲ್ಲಿ. ಮನೆಗೆ ಏನದ ಗಂಗಳ ತಂಬಿಗೆ ತೊಳೆದ ಅಂತ ಕೇಸ್ ಏನದ ನಮ್ಮ ಹೆಂಡತಿ ಹೋಗ್ಬಿಟ್ಟಾಳ ಅಲ್ಲಿಗೆ. ಇವಾಗ ಸಿಲಿಂಡರ್ ತೊಗೊಂಡ್ ಕೇಸ್ ಏನದ ತುಂಬಿಸ್ಕೊ ಬರ್ತೀವ್ರಿ. ಚೀಲದಾಗ ಏನದ ಇಟ್ಟಿವ್ರಿ ಇದ್ರನ. ಗಾಯ್ಸ್, ನಮ್ಮ ಊರ್ ಕಡೆ ಏನದ ಲೊಕೇಶನ್ ಅಂತ ಸೂಪರ್ ಅದ ನೋಡ್ರಿ. ಈ ಕಡೆ ಬಗಲ್ ಏನೋ ಕಾಣಿಸ್ತದಲ್ಲ. ಹಾ ಹಾ ಗಾಯ್ಸ್, ಇವಾಗ ಸಿಲಿಂಡರ್ ಚಿಟ್ಟಿ ಏನದ ಹರ್ಕೊಂಡ್ ಬಿಟ್ಟಿವ್ರಿ. ಆ ಇವಾಗ ಏನದ ಅಲ್ಲಿ ಒಳಗೆ ಹೋದ್ರೆ ಏನದ ಸಿಲಿಂಡರ್ ಕೊಡ್ತಾರೆ ಇವಾಗ ನಮ್ಗೆ. ಇಲ್ಲಿ ನೋಡ್ರಿ ವ್ಯೂ ನೋಡ್ರಿ ಹೆಂಗದ ಇಲ್ಲಿಂತ, ಸಖತ್ತಾಗದ್ರಿ ವ್ಯೂ. ಗಾಯ್ಸ್, ಈ ಕಡೆ ನೋಡ್ರಿ ನಮ್ ಕಡೆಗೆ ಶೇಂಗಾ ಬಾಳ ಬಿತ್ತಾರೆ ನೋಡ್ರಿ. ಹೊಲ ಏನಾದ್ರು ಶೇಂಗಾ ಹಾಕಿ ಬಿಟ್ಟಾರ. ಮುಂದೆ ಏನ್ ಕಾಣಸಕತ್ತದಲ್ರಿ ಅದು ಗುಡ್ಡ ರೀ. ಈ ಕಡೆ ತೊಗರಿ ಬಿತ್ತಾರ್ರಿ. ಇವಾಗ ಸಿಲಿಂಡರ್ ಫಿಟ್ ಮಾಡಿದ್ವಿ ರೀ. ಇವಾಗ ಚಾ ಕಾಸ್ತಾನ್ರಿ ವೆಂಕಟೇಶ. ಇವಾಗ ಮನೆಗೆ ಹೋಗ್ತೇನ್ರಿ. ಮನೆಗೆ ಏನ್ ಕೆಲಸ ನಡ್ದಂತ ನೋಡ್ಕೊಂಡ್ ಬರ್ತೀನಿ ನೋಡ್ರಿ. ಮನೆಗೆ ಏನ್ ಕೆಲಸ ನಡ್ದದಂತ ಪೂರ್ತಿ ಹೊರಗೆ ಹಾಕ್ಬಿಟ್ರೆ ಅಷ್ಟು ಸಾಮಾನೆಲ್ಲ. ನಿನ್ನೆ ಬಣ್ಣ ಹಚ್ಚಾರಲ್ರಿ, ನೋಡಮ್ಮ ಹೆಂಗಾಗ್ಯದ ಅಂತ ಕೇಸಿ. ಏನ್ ಬಣ್ಣ ಮಾಡಿದಲ್ಲಿ ಅದು ಅವತಾರ ಪೂರ ಬೆಳ್ಳಗ ತಾಯಪ್ಪ. ಇದೇನ್ ಟೀಚರ್ ಪೂರ ಬಿದ್ದು ಬಿಟ್ಟಿದ,
ಇಲ್ಲ, ಗೋಡೆ
ಕರೆಂಟ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಅದು ಗಾಡಿ ಎಲ್ಲ.
ಚಲೋ ಆಗ್ಯದ, ಚಲೋ ಆಗ್ಯದ, ಲುಕ್ ಕಾಣಕತ್ತಿ ಸ್ವಲ್ಪ. ನೋಡ್ರಿ ಇಲ್ಲಿಗ ಪ್ರಿಯ ನೋಡ್ರಿ ಏನ್ ಏಸ ಆಗ್ಯದಂತ ತಗೋ ಮನುಷ್ಯ. ಈಗ ರಾಟ್ ಬಿದ್ದದ ಏನ್ ಆಡಕತ್ತಿದ ಅದ್ಗ?
ರಾಟ್ ಬಿದ್ದದ.
ಎಲ್ಲದ?
ನೋಡು ಫೋಟ.
ಓ ಬಾಬು ಲಟ್ಟದಪ್ಪ ನಿಂದೇನಾ?
ಹ್ಮ್ ನಂದಿದು ದಿವ್ಯ.
ಹ್ಮ್ ದಿವ್ಯಾ ನಿನ್ ಫೋಟೋಗ ಬಿಡು. ಹಂಗೆ ಉಟ್ಕೊಂಡದ
ರಾತ್ರಿಗೆ ಇದೇ ಹೊಡ್ಸ್ತೀನ.
ಯಾವ್ದು ನಾಯಿಗೆ ಬೆಚ್ಚಗ? ಅಲ್ಲ ನೀ ತಗೊಬಂದೆ
ಇಲ್ಲ, ದಿವ್ಯ ಅಂತ.
ದಿವ್ಯಂದ ಇದು ಕುಡಿಸ್ರೆ ನಾಯಿಗೆ ಬಿಡು ನೋಡು.
ಹುಚ್ಚಿಗೆ ತಾನೆ ಚಿಕ್ಕ ಬಿಸಾಕ್ಯ.
ಇವಾಗ ಯಾದಗಿರಿಗೆ ಹೋಗ್ತೀವ್ರಿ. ತಾಯಪ್ಪ ನಾನು ಎರಡು ಜನ ಹೋಗ್ತೀವಿ. ವೆಂಕಟೇಶ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ, ಮತ್ತು ತಾಯಪ್ಪ ಬರಕತ್ತಾನ. ಇಳವ ತೆಳಕ ಏನ್ ನೀ ಯಾದಗಿರಿಗೆ ಬರ್ತಿ ಅಲ್ಲ, ಈ ಏ ಇಟ್ಕೊಂಡ್ ಹೆಂಗ ಬರ್ತೀಳ? ಗಾಯ್ಸ್ ನೋಡ್ರಿ, ಇವ ಆಡಿಗೆ ಹೋಗಿ ಸೀಗ್ ಬಂದನ. ಹಲೋ ಗಾಯ್ಸ್, ಇವಾಗ ಆಟೋದಾಗ ಏನದ ಯಾದಗಿರಿಗೆ ಹೊಂಟಿವ್ರಿ. ಸ್ವಲ್ಪ ಸಕ್ಕರೆ ಅದು ತಗೊಬರೋದದ, ಅದ್ರ ಸಲಕಂತ ಆಟೋನ ತಗೊಂಡ್ ಹೊಂಟಿವ್ರಿ. ಗಾಯ್ಸ್ ಇವಾಗ ಏನದ ಇಲ್ಲಿ ಗಾಡಿ ಸೈಡಿಗೆ ಹಾಕಿವ್ರಿ. ಇವಾಗ ಯಾದಗಿರಿಗೆ ಬಂದಿವ್ರಿ. ಇವಾಗ ಗಾಯ್ಸ್ ಇವಾಗ ಮಾಲ್ ಏನದ ಎಲ್ಲ ತಗೊಂಡಿವ್ರಿ ದುಕಾನಕ್ಕ. ಇವಾಗ ಏನದ ಆಟ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಟ್ಟು ಮಾಲ್ ಲೋಡ್ ಮಾಡ್ಬೇಕು. ಇವಾಗ ಮಾಲ್ ಪೂರ ಲೋಡ್ ಮಾಡಿವ್ರಿ ಗಾಡ್ಯಾಗ. ಈಗ ಏನಿದ್ರೆ ಏನದ ಇವಾಗ ಮನೆಗೆ ಹೋಗೋದಷ್ಟೇ. ಗಾಯ್ಸ್ ಈಗ ಚಾ ಕುಡಿಯಕತ್ತೀವ್ರಿ. ಊರಾಗ ಬಂದಿವ್ರಿ. ಇವಾಗ ಏನದ ಮೆಲ್ಲ ಕಳಿಸ್ಬೇಕು ನೋಡವು. ನಿಂದ್ರಲೇ ಬರಲ್ಲ ಅದ. ಹಾ ಅದ ಆಟ ಮನೆಗೆ ಬೈ, ನೀವು ಊಟ ಮಾಡ. ಏನ್ ಮಾಡ? ಚಿತ್ರಾನ್ನ ಮಾಡ ಮಾಡ ಚಿತ್ರಾನ್ನ ಮಾಡಕತ್ತೀರಿ. ಇವಾಗ ಏನದ ಮಾಲ್ ನೋಡ್ರಿ, ಎಲ್ಲ ಅಷ್ಟೇನದ ತಗೊಬಂದು ಎಲ್ಲಿ ಬಂತಲ್ಲೇ ಇಳಿಸಿದಂಗ ಆಗಿಬಿಟ್ಟದ. ಇವು ಜೀರೋ ಸೋಡಾ ಸ್ಟಿಂಗು, ಆಮೇಲೆ ಏನದ ಇದೆಲ್ಲ ಹಾಲಿನ ಕಾಟನ್ ರೀ ಇದು. ಆಮೇಲೆ ನೋಡ್ರಿ ಬಿಸ್ಕೆಟು ಇವು ಯಾಕಡೆ ಬಂತ ಆ ಕಡೆ ಹಾಕಿದಂಗ ಆಗ್ಯದ್ರಿ, ಅಷ್ಟು ಕತ್ತಲಾಗ್ಬಿಟ್ಟದ. ಇವೆಲ್ಲಷ್ಟು ಜೋಡಿಸ್ಬೇಕ್ರಿ. ಇಲ್ಲೊಂದ ಅದ ಇದೆಲ್ಲಷ್ಟು ಮಾಲ್ ಏನದ ಊಟ ಮಾಡ್ಕೆ ಸಾಮ್ಯಾಗ ಜೋಡಿಸ್ತೇನ್ರಿ. ಆ ವೆಂಕಟೇಶ ದೇವರಾಜ ಏನದ ಮನೆಗೆ ಹೋಗ್ಯಾರ, ಅವ್ರು ಬಂದ್ರಪ್ಪ ಅಂದ್ರೆ ಇದೆಲ್ಲ ಕ್ಲೀನಾಗಿ ಜೋಡಿಸ್ತಾರ. ಇವಾಗ ನನಗೇನದ ಯಾದಗಿರಿಗೆ ಹೋಗಿ ಇದೆಲ್ಲ ತಗೊಬರಷ್ಟಕ್ಕೆ ಸುಸ್ತಾಗೋಯ್ತು. ಕಂಪ್ಯೂಟರ್ ನೋಡಕತ್ತಾರೆ, ಯಾವ್ದು ರಾಜವಲಿ ಸಿನಿಮಾ ನೋಡಕತ್ತಾರ. ಏಯ್ ಅಲ್ಲಿ ಸಿನಿಮಾ ಚಿಕ್ಕೇಸ್ ಇಲ್ಲಿ ಬಂದ್ ಕುಂತ್ರ. ಹಾ ನಿಮಗೆ ಗೊತ್ತೇನ್ರಿ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡ. ಗಾಯ್ಸ್ ನೋಡ್ರಿ ನಮ್ಮ ಅವ್ವ ಏನು ಮಾಡಕತ್ತಾಳ. ಯಾವ
ಚಿತ್ರಾನ್ನ ಮಾಡ್ತೀವಿ, ಚಿತ್ರಾನ್ನ.
ನೋಡ್ರಿ, ಅಲ್ಲಿನೂ ಚಿತ್ರಾನ್ನ ಇಲ್ಲಿನೂ ಚಿತ್ರಾನ್ನ, ಎರಡ್ ಜಾಗದಾಗ ಚಿತ್ರಾನ್ನ ಮಾತಾಡ್ಕಂದ್ರಿ ನನಗೆ.
ಮನಿ ಮಾರು ಉಯ್ಸಿವಿ ದಗದ ಪಲ್ಯ ಪಿಲ್ಯ ಯಾವಾಗ ಮಾಡ್ಕ್ಯಂತ ಕುಂದಿರ್ತೇವಪ್ಪ, ಚಿತ್ರಾನ್ನ ಮಾಡಂತೇಳಿ ಮಾಡ್ಲಕತ್ತಾರ.
ದೇವರಾಜ ಏನದ ಇಲ್ಲೇ ಕೆಲಸ ಮಾಡಕತ್ತಾನ. ವೆಂಕಟೇಶ ಬಂದಿಲ್ಲನ?
ದೇವರಾಜನ್ ದಗದ ಬಾರ್ಯಪ್ಪ, ಮೇ ನೀರ್ ಬಿಟ್ಟು ಹೋಗ್ಲಕೈತದ.
ಈಗ ಬಂದನತ.
ಇಂಥ ಪರಿ ದಗದ ಹಚ್ಚಿದ್ರ ಹೆಂಗ?
ಭಾಳ ಕೆಲಸ ಮಾಡಕತ್ತೇನಲ್ಲ.
ಜಾಸ್ತಿ ಏನ್ ಕೆಲಸ ಹೇಳಿದಲ್ಲ ಸುಮ್ಮ ಆ ಬರಟಿಗೆ ಸುಣ್ಣ ಹೊಡೆದ ನಂಗೆ ಕಾಣ್ತದವ.
ಭಾರಿ ದಗದ
ಹಾ
ಅಲ್ಲಿ ಕೆತ್ತಂದ್ರ ಕೆತ್ತಿಲ್ಲ ನೋಡಲ್ಲಿ.
ಓಟ್ ಸುಣ್ಣ ಹೊಡ್ದ.
ನೋಡ್ರಿ ಸ್ನೇಹಿತರೆ, ದೇವರಾಜ ಏನದ ಕೆಲಸ ಒಂದು ಮಾಡವಲ್ಲಂತ ಪೂರಾ ಕಂಪ್ಲೇಂಟ್ ಮಾಡಕತ್ತಾಳ, ನಮ್ಮ ಅವ್ವನು ಮಾಡಕತ್ತಾಳ. ಆ ಏನದ ಎಲ್ಲ ಸಂಬಂಧಿತ ಕಂಪ್ಲೇಂಟ್ ಅದ. ವೆಂಕಟೇಶ್ ಏನದ ಕೆಲಸ ಜಾಸ್ತಿ ಮಾಡ್ತಾನ, ಆ ಈ ಮಗ ಕೆಲಸ ಮಾಡವಲ್ಲ, ಇವನಿಗೆ ಒಂದ್ ದಿವ್ಸ ಮಾಡ್ಬೇಕು. ಕಾಯ್ಸ್ ನೋಡ್ರಿ ಅಕ್ಕಿ ನೆನೆ ಹಾಕ್ಯಾರ. ಇವಾಗ ಚಿತ್ರಾನ್ನ ಮಾಡಕತ್ತಾರ ಅಂತ ನೋಡ್ರಿ, ಪೂರಾ ರೆಡಿ ಮಾಡಿಬಿಟ್ಟಾಳ. ಏನ್ಲೆ ಅದು, ಏನ್ ಅಡಿಗೆ ಅದು? ಹಾಲು ಭಾತ ಚಿತ್ರಾನ್ನ.
ಚಿತ್ರಾನ್ನ.
ಅದಕ್ಕೇನು ಹೆಸರೇ ಇಲ್ರಿ, ಅದು ಮಾಡಿಬಿಟ್ಟಾಳ ಆಕೆ. ದೇವಣ್ಣ ನೋಡ್ರಿ ಊಟ ಅಂತಂದ್ರ ಆಯ್ತು ನೋಡ್ರಿ, ಫಾಸ್ಟ್. ಏಳು ಗಂಟೆ ಇಪ್ಪತ್ತೈದು ನಿಮಿಷ, ಇಪ್ಪತ್ತಾರು ನಿಮಿಷ.
ಏಳಗ ಇಪ್ಪತ್ತಾರು.
ಏನಾನ ಆಗಂತ.
ಮೊಸರಿಗೆ ಯಾವ?
ಏ, ಈಗೇನ್ ಮಾಡ್ತ ಮಾಸ್ರ? ಯಪ್ಪ, ಎಲ್ಲಿಗೆ? ಗಾಯ್ಸ್, ಇವಾಗ ಬಿಸಿ ಬಿಸಿ ಹಾಲು ಭಾತ್ ಊಟ ಮಾಡ್ತೀವ್ರಿ.
ಹಾ.
ಗಾಯ್ಸ್, ಈಗ ಟೈಮ್ ಆಗ್ಯದ್ರಿ ರಾತ್ರಿ ಎಂಟು ಗಂಟೆ. ಊಟ ಅದು ಈಗ ಫಸ್ಟ್ ಕ್ಲಾಸ್ ಆಗೈತ್ರಿ. ಇವಾಗ ನನ್ನ ಕೆಲಸ ಏನಪ್ಪ ಅಂದ್ರೆ ಈಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ. ಅದ್ರ ಸಲಕ ಮತ್ತೆ ನಾಳೆ ಬೆಳಗ್ಗೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.